ಗೌಡ್ರ, ನಿಮ್ ದಾರಿ ಕಾದ್ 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 ಸಾಕಾಗ್ ಹೋತ್ ನೋಡ್ ನನಗ. ಈಗ ಬರುದ?
ಪಾರಿ, ನನ್ನ ದಾರಿ ನೀ ಕಾದ್ಯಾ? ಎದಕ್ಕ? ಆ ನನ್ನ ಇಬ್ರು ಹೆಣ್ಮಕ್ಳಿಗೆ ತಮ್ಮರನ್ನ ಕೊಡಾಕನ ನಾನು ತಯಾರದೀನಿ.
ಥೂ ನಿಮ್ಮ ಸದಾಶಿವಗ ಅದ ಧ್ಯಾನ ಅಂತ ಯಾವಾಗ್ಲೂ ಅದ ಧ್ಯಾನದಾಗ ಇರ್ತೀರನ ಹೆಂಗ?
ಇನ್ನೇನು ನನ್ನ ಕರ್ಯಾಕ ಕಳಿಸಿದ್ದು? ಏನು ಸಮಾಚಾರ? ನಾ ಅದಕ್ಕೆ ಇರ್ಬೇಕಂತೇಳಿ ಬಂದ್ಬಿಟ್ಟೆ, ಇಲ್ಲಾಂದ್ರೆ ಬಿಡ್ತಾನೆ ಇರಲಿಲ್ಲ. ಅಲ್ಲೇ ಹೊಲ್ದಾಗ ಹಾಸು ತಗೊಂಡ್ ಮಕ್ಕೊಂಡ್ಬಿಡ್ತಿದ್ದೆ ಬೆಚ್ಚಗ. ಎದಕ್ಕೆ ಕರೆಸ್ತೀರಪ್ಪ ನಮ್ಮನ್ನ?
ಎಂತದಿರ್ ಸರ್ ನೋಡು, ನಿಮ್ಮನ್ನ ನೋಡಕ್ ಯಾರ ಬಂದಾರ.
ಹೆಣ್ಮಕ್ಳು ಗಂಡ್ಮಕ್ಳು?
ಗೌಡ್ರ, ಸೀಟ್ ತರಿಸ್ಬೇಡ್ರಿ.
ನನಗೆ ಗೊತ್ತಾತಾಳ, ನನ್ನ ಹಳೆಯ ಪ್ರೇಯಸಿ ಬಂದಿರ್ಬೇಕು ನನ್ನ ನೋಡಾಕ. ಅಲ್ಲಪ್ಪ ಪಾರಿ, ನೋಡು, ನೀ ಕೈ ಕೊಟ್ರನ ಆಕಿ ಕೈ ಕೊಡಂಗಿಲ್ಲ. ನೆನಪು ಮಾಡ್ಕೊಂಡು ಓಡಿ ಬಂದಳ ನನ್ನ ನೋಡಾಕ. ಎಲ್ಲಿದಳ ಈಕಿ?
ಅದಾಳ ಅದಾಳ, ನೀವು ಬರ್ತೀರಂತೇಳಿ ತುದ್ಗಾಲ್ ಮೇಲೆ ಕಾಯ್ಕೊಂಡ್ ಕುಂತಾಳ.
ಯಪ್ಪೋ, ಕಿವಿ ಬಿಡ್ಲಿ, ಏ ಬಿಡ್ಲಿ ಗಿಡ್ಡಿ, ಯವ್ವ ಕಿವಿ ಬ್ಯಾನ ಹಾಕತ್ತತ್ಲೇ, ಬಿಡು ನನ್ನ ಕಿವಿನ.
ಯಾವಳ್ರಿ ಅವಳು? ನನಕಿನ ಮೊದ್ಲ ನಿಮಗ್ ಪರಿಚಯ ಆದಾಕಿ?
<laughs> ಯಾವಾಗಿಲ್ಲೋ ಮರಯ್ಯ, ಬಿಡ್ಲಿ ನನ್ನ ಕಿವಿ ಬಿಡ್ಲಿ ಅಪ್ಪ. ಹಂಗ ಮಸ್ಕಿರಿ ಮಾಡಿದ್ನಿ, ಬಿಡ್ಲಿ ನನ್ನ ಕಿವಿನ.
ಮಸ್ಕೇರಿನ? ಇನ್ನೊಮ್ಮೆ ಇಂಥ ಮಸ್ಕೇರಿ ಮಾಡ್ರಿ ಹೇಳ್ತೀನಿ. ನಾ ಇರುಕಲೆ ಯಾವಳ್ರಿ ಅವಳು? ನಿಮ್ಮನ್ನ ನೋಡೋಕೆ ಬರುವಾಕಿ ಬಿಟ್ಟರ ಬಿಟ್ಟಿನ ಆಕಿನ?
ಲೇ ಬಿಡ್ಲಿ ಕಿವಿನ, ಬಿಡ್ಲಿ, ಬ್ಯಾನ್ ಆಗಕತ್ತತ್ಲಿ ಪಾರಿ. ಮೂಗಿನ ತುದಿ ಮ್ಯಾಗ ಸಿಟ್ ನೋಡು, ಅದು ಮೂಗರ ದ್ವಾಡ್ದಿಲ್ಲ, ಇಟ ಇಟ್ಟೈತಿ. ಬಿಡ್ಲಿ ಕೆಂಪಿ, ಬಿಡ್ಲಿ ಅಪ್ಪ, ಕಿವಿ ಬ್ಯಾನ್ ಆಗಕತ್ತೈತ್ಲಿ ಅಪ್ಪ. ಯಪ್ಪೋ ಹೋತ್ರೆ ನನ್ನ ಕಿವಿ. ಅತ್ತ್ಯಾರ ಲಗುನ ಬರ್ರಿ, ನಿಮ್ಮ ಮಗಳು ನನ್ನ ಮ್ಯಾಗ ದಾಳಿ ಮಾಡ್ಯಾಳ, ಬರ್ರಿ ಅತ್ತ್ಯಾರ. ಯಪ್ಪೋ ಕಿವಿ ಹೋತ್ರೆ.
ಅಣ್ಣ ಏನಾತಣ್ಣ?
ಅಪ್ಪ ಬದುಕಿದ್ನಪ್ಪ, ಇಲ್ಲ ಅಂದ್ರೆ ಕಿವಿ ಕಿತ್ತು ಕೈಯಾಗ ಹಿಡ್ಕೊಂಡು ಅಡ್ಡಾಡ್ತಿದ್ಲ ಇವಳು ಗಿಡ್ಡಿ.
ಅಣ್ಣ ಆರಾಮದಿ? ವೈನಿ ಅಣ್ಣಗ ಏನೋ ಮಾಡಕತ್ತಿದ್ರಿ ನೀವು? ಹಂಗ ನಿಮ್ಮ ಅಣ್ಣ ಅವಾಗ ಅವಾಗ ಸ್ವಲ್ಪ ತಲೆ ಸುದ್ದಿರಂಗಿಲ್ಲ ಅವ್ರದ್ದು. ಅವು ಬಿದ್ದಾಗ ತಲೆಯಾಗಿನ ನರ ಒಂದ್ ಸ್ವಲ್ಪ ಅಗ್ಯಾಡ್ತಿರ್ತಾವ. ಒಂದ್ ತಟ್ಟೋಗು ಬಿಗಿತ್ತಿ ಮಾಡಿದ್ನಿ ಅಂದ್ರ ಮತ್ತ ನರ ಸುದ್ದಾಕ್ಕವ. ಅದಕ್ಕ ನಿಮ್ಮ ಅಣ್ಣಗ ತಲೆ ನರ ಬಿಗಿತ್ತಿ ಮಾಡಕತ್ತಿದ್ನಿ ಅವ ಅವೇ.
ಗರ ಬಡ್ದಾರ್ಗತೆ ನಿಂತ್ರಲ್ಲ, ಯಾರಂತ ಗೊತ್ತಾಗ್ಲಿಲ್ಲನ?
ನನಗೆ ಯಾರಂತೆ ತಲೆ ಬರೋಲ್ದು. ಅಣ್ಣ ಅನ್ನಕತ್ತಾಳಕಿ ಅವಿ. ಯಾರ್ಲಿ ಪಾರಿ? ತವರಿಗೆ ಬಾ ತಂಗಿ, ಯಾರಕಿ?
ಅಣ್ಣ, ನಾನಣ್ಣ, ನಿನ್ನ ಮುದ್ದು ತಂಗಿ ಉಮಾ.
ಉಮಾ ಯಾರಂತ ಗೊತ್ತಾಗ್ಲಿಲ್ಲಲ್ಲ.
ರೀ ಗೌಡ್ರ, ಯಾರಂತ ಗೊತ್ತಾಗ್ಲಿಲ್ಲ? ಇನ್ನೇನ್ ಕಿವಿ ಹಿಂಡ್ಲೇನ ಗೊತ್ತಾಗುತ್ತೆ?
ಮುದ್ದಾದ ಬಾಯಿ ಕೊಟ್ಟನ, ಬಾಯಿಲೆ ಹೇಳಿಬಿಡು ಮಾರೈತಿ, ಕಿವಿ ಮಾತ್ರ ಹಿಂಡಬೇಡ. ನನಗೆ ಎರಡೇ ಕಿವಿ ಅದಾವ.
ಏನ್ ಎಲ್ಲರಿಗೂ ಮೂರ್ ಮೂರ್ ಕಿವಿ ಇರ್ತಾವಂತ ಮಾಡಿದ್ರೇನೆ? ಅಣ್ಣ ವೈನಿ ಎಷ್ಟು ಪ್ರೀತಿ ಅದಾರಲ್ಲ, ಎಷ್ಟು ಮಸ್ಕಿರಿ ಮಾಡ್ತಾರೆ ನೋಡಿಬ್ರು. ರೀ, ನೀವು ಬಿದ್ದಾಗ ನಿಮ್ಮನ್ನ ನೋಡ್ಕೊಂಡ್ರಲ್ಲ, ಅವ್ರವ್ರು ನಿಮ್ಮ ತಂದೆ ತಾಯಿ ನಿಮ್ಮ ತಂಗಿ ಬಂದಾರ, ನಿಮ್ಮನ್ನ ಮಗನ ಥರ ನೋಡ್ಕೊಂಡಾರ ಅವರು. ನಿಮ್ಗೆ ನೆನಪಿಲ್ಲ ಅಂತ ಅನಿಸ್ತತಿ.
ಅದು ನೆನಪಿಲ್ಲವ ನನಗೆ. ನಮ್ಮ ಪಾರ್ ಹೇಳಿನ ಗೊತ್ತಾತ. ಯಾವಾಗ ಬಂದ್ರವ? ಆರಾಮದ್ರಿ ಅಲ್ಲ?
ಹಾ, ನಾ ಆರಾಮದೀನಿ. ಅಪ್ಪ ಅವನು ಬಂದಾರ. ಅಣ್ಣ, ನೀನು ನೋಡ್ಲಾರ್ದ ಎಷ್ಟು ದಿನ ಆಗಿತ್ತು? ಕರೆ ಅಂದ್ರೆ ನಿನ್ನ ಜೀವ ಭಾಳ ನೆನ್ಸಕತ್ತಿತ್ತ ಅಣ್ಣ. ಯಪ್ಪ ಮಲ್ಲಪ್ಪ, ಹೆಂಗದೀಯಪ್ಪ? ನೀನ್ ನೋಡ್ಲಾರ್ದ ಎಷ್ಟು ದಿನ ಆಗಿತ್ತಪ್ಪ? ಆ ನನಗೆ ಭಾಳ ಜೀವ ನೆನ್ಸಕತ್ತಿತ್ತು ನಿಂದ. ಯಪ್ಪ, ಈಗ ಆರಾಮದಿಯಲ್ಲ?
ಓ, ಅವ್ವ ಅಂದ್ರಲ್ಲ ಇವ್ರನ. ನನ್ನ ಎಷ್ಟು ಹಚ್ಕೊಂಡಿರ್ಬೋದು ಇವರು. ಹಾಂ ಹಾಂ, ಅವ್ವ ಆರಾಮದೀನಿ. ನೀ ಆರಾಮದಿ ಇಲ್ಲವ್ವ?
ನನಗೇನಾಗಂದೆಪ್ಪ ಕೆಟ್ಟ ಬ್ಯಾನಿ, ಚಂದ ಅದೀನಿ. ಏನಪ್ಪ ನಿಂದ ನೆನಪು ನನಗೆ. ಇಟ್ಟು ದಿನ ಆತು, ಈ ಅವನ್ನ ಒಮ್ಮೆರ ನೋಡ್ಬೇಕು ಅನಿಸ್ಲೇ ಇಲ್ಲ ನಮ್ಮಲ್ಲಪ್ಪ ನಿನಗೆ.
ಅದು ಅವ್ವ, ನನಗೂ ಅದು ನೆನಪಿನ ಶಕ್ತಿ ಇದ್ದಿದ್ದಿಲ್ಲ. ಈಗ ಒಂದು ಸ್ವಲ್ಪ ದಿನ ಆತು ನನಗೆ ನೆನಪಿನ ಶಕ್ತಿ ಬಂದು. ನನಗೆ ಹಿಂದಿಂದೆಲ್ಲ ನೆನಪು ಹಾರಿತ್ತು. ಈಗ ನನ್ನ ಹೆಂಡ್ತಿ ಹೇಳಿಂದ ಗೊತ್ತಾತವ. ಈಗ ನನಗೆಲ್ಲ ಗೊತ್ತಾತಲ್ಲ. ಇನ್ನು ನಾ ನಿಮ್ಮ ಕೂಡ ಇರ್ತೀನ, ಇಲ್ಲ ನೀವು ನಾನು ಕೂಡ ಇದ್ಬಿಡ್ರಿ.
ಆಯ್ತಪ್ಪ, ಹಂಗ ಮಾಡ್ತೀನಿ. ಅಯ್ಯೋ, ಎಷ್ಟು ದಿನ ಆಗಿತ್ತಪ್ಪ, ಹೆಂಗ ಅಯ್ಯಪ್ಪ ಕರೆ ಬಂದ್ರಪ್ಪ. ಅಂದಂಗ ನಿಮ್ಮ ಅಪ್ಪನೂ ಬಂದಾನ.
ನಮಸ್ಕಾರ ಗೌಡ್ರ, ಆರಾಮದಿರಲ್ಲ?
ನೀವೇನು ಮಗನ ಗೌಡ್ರ ಅಂತ ಕರಿತಿರ್ಲ, ಅರೆ ಗತೆ ಅವ ನಮ್ಮ ಮಗ, ಹಂಗೆಲ್ಲ ಕರಿಬೇಡ್ರಿ ನೀವು, ಹೆಸರುಕೊಂಡು ಕರೀರಿ.
ಹುಚ್ಚಿ, ನಿನಗೇನು ಗೊತ್ತಾಗತ್ತ? ಸುಮ್ಮನೆ ಇರು. ಆಕೆ ಹಂಗರಿ ಗೌಡ್ರ, ಆಕೆದೇನು ಹಚ್ಕೊಳಕ್ ಹೋಗ್ಬೇಡ್ರಿ.
ನೋಡು ಹಿಂಗ ಮಾತಾಡ್ತಾರ ನೋಡು. ಇಲ್ಲಿ ಬರಾಕ್ನು ಬ್ಯಾಡ ಅಂದ್ರು ನನ್ನ. ಅವ್ರು ಚಂದ ನೋಡ್ಕೋತಾರ ಇಲ್ಲ ಮಾತಾಡ್ತಾರ ಇಲ್ಲ ಅಂತಂದ್ರು. ಇಲ್ರಿ ಹೋಗೇ ಬಿಡು ಅಂತೇಳಿ ಕಿತ್ಕೊಂಡ್ ಬಂದೀವಿ ನೋಡಪ್ಪ ನಾವು. ನಿಮ್ ತಂಗಿ ಲಗ್ನ ಒಂದ್ ಐತಿ. ಹಿಂಗ ಮಾಡ್ತಾರ ಮನ್ಯಾಗ. ಎಷ್ಟು ಸಲ ಕರ್ಕೊಂಡು ಹೋಗಂದೇನ್ ಗೊತ್ತನ ನಾ? ಯಾಕಂದ್ರಪ್ಪ ನನ್ನ ಮಗನ.
ಅಪ್ಪ, ನನಗೆ ಪ್ರಾಣ ಭಿಕ್ಷೆ ಕೊಟ್ಟಿರಿ. ನನಗೆ ನೀವು ತಂದೆ ಸಮಾನನ, ಎರಡನೇ ತಂದೆ ನನಗೆ ನೀವು. ನಿಮ್ಮ ಋಣ ನಾನು 10 ಜನ್ಮ ಎತ್ತಿದ್ರೂ ತೀರ್ಸೋಕ್ಕಾಗಂಗಿಲ್ಲ.
ನನಗೆ ನೀವು ಮಲ್ಲಪ್ಪ ಅಂತ ಕರೀರಿ ಸಾಕು. ನನಗೆ ಗೌಡ್ರ ಪೌಡ್ರ ಅಂತ ಕರೆದು ನನ್ನ ಹೊರಗನೆವನ್ನ ಮಾಡಕ್ಕೆ ಹೋಗ್ಬೇಡ್ರಿಯಪ್ಪ.
ನೋಡ್ರಿ ಈಗ ನೋಡ್ರಿ. ನನ್ನ ಮಗ ಏನೇನಾರ ಅಂದ್ರಿ ನೀವು ಅಂಜಿಸ್ಬಿಟ್ರಿ ನನ್ನ. ನೋಡು ನನ್ನ ಮಗ ಎಟ್ಟ ಮಾಡಿದ್ರು ದೊಡ್ಡ ಗುಣ ಐತೆ ಅವನ ಹತ್ರ. ಯಪ್ಪ, ನಿಮ್ಮ ತಂಗಿಗೆ ಗಂಡು ನೋಡಿವಿ. ಆಕಿನ ಆಟ ಆಡ್ಕೊಂಡ್ ಕುಂತ ನೋಡು. ನೀನು ಮತ್ತ ನಿನ್ನ ಹೆಂಡತಿ ಮುಂದೆ ನಿಂತು ಲಗ್ನ ಮಾಡ್ಬೇಕಪ್ಪ. ನಾ ಹೇಳ್ತೀನಿ ನೋಡು ಮತ್ತ.
ಆಯ್ತವ, ನನ್ನ ತಂಗಿ ಮದ್ವೆ ನಾನು ನಿಂತು ಮಾಡ್ಲಾರ್ದ ಇನ್ನೊಬ್ರು ಯಾರು ಮಾಡ್ತಾರ? ಆಯ್ತು, ನಾನು ಬರ್ತೀನಂತ ಲಗ್ನಕ್ಕೆ. ನಾನು ಓಡ್ಯಾಡಿ ಎಲ್ಲ ಮಾಡ್ತೀನಿ.
ಅಣ್ಣ, ಕರೆ ಹೇಳ್ತೀನಿ, ನೀನು ಭಾಳ ಅಂದ್ರೆ ಭಾಳ ನೆನೆಸ್ತಿದ್ದೆ ನಾನು. ನೀನು ನಮ್ಮನ್ನ ಮಾತಾಡ್ಸ್ತೇ ಇಲ್ಲ ಅಂತ ಅನ್ಕೊಂಡಿದ್ ನಾನು.
ಅಳಕ್ಕೆ ಹೋಗ್ಬೇಡವ, ಯಾವಾಗಿದ್ರೂ ನನ್ನ ತಂಗಿನ ನೀನು. ನನಗೆ ಇಬ್ಬರು ತಂಗಿಯರು, ಒಬ್ಬರಲ್ಲ ಇಬ್ಬರು ತಂಗಿಯರು. ಒಬ್ಬಾಕಿ ದೇವ್ರು ಕೊಟ್ಟ ತಂಗಿ, ಒಬ್ಬಾಕಿ ಅಪ್ಪ ಅವ್ ಕೊಟ್ಟ ತಂಗಿ. ಏನಂತೀವ? ಅಳಬಾರ್ದು ಮದುಮಕ್ಳು ಹತ್ರ. ತವ್ರ ಮನೆಗೆ ಒಳ್ಳೇದಾಗಂಗಿಲ್ಲ, ಅಳಬಾರ್ದವ.
ನಿಮ್ಮ ತಂಗಿ ನಿಮ್ಮ ಮಕ್ಕಳಿಗೆ ಸ್ವೆಟರ್ ಹೆಣ್ಕೊಂಬಂದ ನೋಡು, ಭಾಳ ಚಂದ ಅದಾವು. ನಮ್ಮ ಎರಡು ಹುಡುಗರು ಅತ್ತಿ ಹತ್ರ ಹೋದವು, ಒಟ್ಟ ಬರಕ ನಾಯಕಂತವ್ರಿ. ಅವ್ರ ಅತ್ತಿನ ಅಷ್ಟು ಹಚ್ಕೊಂಡ್ಬಿಟ್ರು ನೋಡವ್ರು.
ತಪ್ಪು ಮಾಡಿಬಿಟ್ಟಿವಿ ನೋಡು ಪಾರಿ. ನಾವು ಗಂಡು ಹಡ್ದಿದ್ವಿ ಅಂದ್ರೆ ಚಲೋ ಆಕಿತ್ತು. ನಮ್ಮ ತಂಗಿ ಹೆಣ್ಣು ಹಡಿದು ನನ್ನ ಮಕ್ಳಿಗೆ ಕೊಟ್ಟು ಬಿಡ್ತಿದ್ಲು, ಹೌದಿಲ್ಲ? ಏನಂತೀವ ತಂಗ್ಯವ, ಬೀಗ್ತನ ಮಾಡ್ತಿದ್ವಿ.
ಹೋಗೋಣ. ಅಲ್ಲ ಹೋಗಪ್ಪ,
ಈಗೂ ಏನು ತೊಂದರೆ ಇಲ್ಲ. ಈಗ ಮುಂದೆ ನಾವು ಗಂಡು ಹಡುತ್ತೀವಿ, ನೀ ಹೆಣ್ಣು ಹಡದು ನಮಗೆ ಕೊಟ್ಟು ಬಿಡು. ಹಾಂ, ಅಲ್ಲಿಗೆ ಅಲ್ಲಿಗೆ ಸರಿ ಸಾಟಿ ಆಗಿಬಿಡುತ್ತೆ. ಹಾಂ, ಏನಂತೀವ?
ಹೋಗೋಣ. ನೀನು ಏನು ಮಸ್ಕೆರೆ ಮಾಡ್ತಿ?
ಏ, ನಾಚ್ಕೊಂಡು ಹೋಗೇ ಬಿಟ್ಲಲ್ಲ ಉಮ್ಮಕ್ಕ.
ಸಾಕಪ್ಪ, ನಮಗ ಗಂಡ ಮಗ ಇಲ್ಲ ಅನ್ನೋ ಕೊರತೆ ನೀಗಿಸಿದಿ, ಇದ ಒಂದ ಸಂತೋಷ.
ಅವ್ವ, ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ನಮ್ಮ ತಂಗಿ ಲಗ್ನನ ಧೂಮ್ ಧಾಮ್ ಆಗಿ ಮಾಡೋಣಂತ. ಅದ್ರಾಗ ಏನೈತಿ, ದೂಸರಾ ಮಾತ ಇಲ್ಲ.